ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಮೂರು ಕರ್ನಾಟಕ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಇವತ್ತು ನಾವು ವಿಜಯನಗರ ಸಾಮ್ರಾಜ್ಯದ ಆಡಳಿತ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ ಪರಿಸ್ಥಿತಿಗಳ ಬಗ್ಗೆ ತಿಳಿದುಕೊಳ್ಳುವ, ವಿಜಯನಗರದ ವಿಜಯನಗರದ ಆಡಳಿತದ ಬಗ್ಗೆ ತಿಳಿ ತಿಳಿಸಿ ಅಂತ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಹದಿನೈದು ಮಾರ್ಕಿಗೆ ಬಂದಿದೆ. ಈಗಾಗಲೇ ನಾವು ಬ್ಲಾಕ್ ಒಂದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಧಾರಗಳು, ವಿಜಯನಗರ ಸಾಮ್ರಾಜ್ಯದ ಶಾಸ್ತ್ರಾಧಾರದ ಮಹತ್ವವನ್ನು ಕಲ್ತಿದ್ದೇವೆ, ಕೃಷ್ಣದೇವರಾಯನ ಜೀವನ ಸಾಧನೆಗಳನ್ನು ಕಲ್ತಿದ್ದೇವೆ. ಹಾಗೆಯೇ ವಿಜಯನಗರದಲ್ಲಿ ಮೊದಲನೆಯ ಘಟಕದಿಂದ ಆಧಾರಗಳನ್ನು, ಹಾಗೆಯೇ ಒಂದನೆಯ ಬುಕ್ಕರಾಯನ ಬಗ್ಗೆ ತಿಳ್ಕೊಂಡಿದ್ದೇವೆ, ಇಮ್ಮಡಿ ದೇವರಾಯನ ಬಗ್ಗೆ ತಿಳ್ಕೊಂಡಿದ್ದೇವೆ. ಯಾವುದನ್ನೆಲ್ಲ ವಿಡಿಯೋವನ್ನು ಮಾಡಿದ್ದೇನೆ ಅದನ್ನೆಲ್ಲ ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈಗಾಗಲೇ ಸ್ವಲ್ಪ ಸ್ವಲ್ಪನೇ ಓದಲಿಕ್ಕೆ ಆರಂಭ ಮಾಡಿ. ನಾನು ಸಂಪೂರ್ಣವಾಗಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ಹಾಗೆಯೇ ನೀವು ಕೂಡ ಪಾಯಿಂಟ್ಸ್ಗಳನ್ನು ಮಾಡಿ ನೋಡ್ತಾ ಹೋಗಿ. ಪ್ರತಿ ದಿವಸ ಒಂದೊಂದು ಪ್ರಶ್ನೆಗಳ ರೀತಿಯಲ್ಲಿ ಕಲಿತಾ ಹೋಗಿ. ಅದೇ ರೀತಿ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆಯ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಕಲಿತುಕೊಂಡಿದ್ದೇವೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ನಾವು ನೋಡ್ತಾ ಇರುವಂಥದ್ದು ಹದಿನೈದು ಮಾರ್ಕಿಗೆ ಒಂದು ಬಂದಿರುವಂತಹ ಪ್ರಶ್ನೆ, ವಿಜಯನಗರದ ಆಡಳಿತದ ವ್ಯವಸ್ಥೆ, ಸಾಮ್ರಾಜ್ಯದ ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ವ್ಯವಸ್ಥೆ ಎಲ್ಲವೂ ಕೂಡ ಬರುವಂಥದ್ದು. ಆಡಳಿತ ವ್ಯವಸ್ಥೆಯನ್ನು ತಿಳಿಸಿ ಅಂತ ಹೇಳಿದ ಕಾರಣ ನಾವು ಸಂಪೂರ್ಣವಾಗಿ ಆಡಳಿತದ ವ್ಯವಸ್ಥೆಗಳ ಬಗ್ಗೆ ಬರಿಬೇಕಾಗ್ತದೆ. ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಆಡಳಿತದ ವ್ಯವಸ್ಥೆ ಹೇಗಿತ್ತು? ವಿಜಯನಗರದ ಕೇಂದ್ರೀಕೃತ ರಾಜಪ್ರಭುತ್ವ ಮತ್ತು ಅದರ ಆಡಳಿತ ವ್ಯವಸ್ಥೆ ಬೃಹತ್ ಪ್ರಮಾಣದ ಉಳಿಗಮಾನ್ಯ ವ್ಯವಸ್ಥೆಯನ್ನು ಹೋಲುತ್ತಿತ್ತು. ಈ ವ್ಯವಸ್ಥೆಯಲ್ಲಿ ರಾಜನೇ ಕೇಂದ್ರಬಿಂದು, ಅಂದರೆ ರಾಜನೇ ಎಲ್ಲವನ್ನು ನೋಡ್ಕೊಳ್ತಾ ಇದ್ದ, ರಾಜ್ಯನೇ ಪರಮಾಧಿಕಾರವನ್ನು ಹೊಂದಿದ್ದ, ರಾಜ ಹೇಳಿದಂತೆ ನಡೆದುಕೊಳ್ಳುವಂಥದ್ದು, ರಾಜ ಏನೆಲ್ಲ ಹೇಳ್ತಾನೆ ಅದೇ ರೀತಿಯಲ್ಲಿ ನಡೆಯುವಂತಹ ಒಂದು ವ್ಯವಸ್ಥೆ ವಿಜಯನಗರ ಸಾಮ್ರಾಜ್ಯದಲ್ಲಿತ್ತು. ಕೃಷ್ಣದೇವರಾಯನು ತನ್ನ ಮುಕ್ತ ಮೌಲ್ಯದ ಗ್ರಂಥದಲ್ಲಿ ಹೇಳಿರುವಂತೆ ಕಿರೀಟ ಧರಿಸಿದ ರಾಜನು ಯಾವಾಗಲೂ ಧರ್ಮದ ಮೇಲೆ ಕಣ್ಣಿಟ್ಟು ರಾಜ್ಯಾಡಳಿತವನ್ನು ನಡೆಸಬೇಕು ಎಂಬುದು ಅವರ ಆದರ್ಶವಾಗಿತ್ತು. ಯಾವ ರೀತಿ ಆಡಳಿತ ವ್ಯವಸ್ಥೆ ಇತ್ತು? ಒಂದು, ಕೇಂದ್ರ ಆಡಳಿತ ವ್ಯವಸ್ಥೆ ಇತ್ತು. ಎರಡು, ಪ್ರಾಂತೀಯ ಆಡಳಿತ ಇತ್ತು. ಮೂರು, ಸ್ಥಳೀಯ ಆಡಳಿತ ಇತ್ತು. ನಾಯಕರ ಪದ್ಧತಿ ಇತ್ತು. ಭೂಕಂದಾಯದ ವ್ಯವಸ್ಥೆ ಇತ್ತು. ನ್ಯಾಯಾಡಳಿತ ವ್ಯವಸ್ಥೆ ಇತ್ತು. ಆಮೇಲೆ ಸೈನ್ಯದ ವ್ಯವಸ್ಥೆ ಇತ್ತು. ಇದಿಷ್ಟು ಆಡಳಿತದ ವ್ಯವಸ್ಥೆಯ ಬಗ್ಗೆ. ಆರ್ಥಿಕ ಬೆಳವಣಿಗೆಗಳು ಮತ್ತು ಸಾಮಾಜಿಕ ಬೆಳವಣಿಗೆಗಳು ಬೇರೆ ಇದೆ. ಇದಿಷ್ಟು ಆಡಳಿತದ ವ್ಯವಸ್ಥೆಯ ಬಗ್ಗೆ ಬರುವಂಥದ್ದು. ಕೇಂದ್ರ ಆಡಳಿತ, ಈ ಪಾಯಿಂಟ್ಸ್ಗಳನ್ನೆಲ್ಲ ನಾವು ತಿಳಿತಾ ಹೋಗುವ. ಏನು ಕೇಂದ್ರ ಆಡಳಿತ ಅಂತ ಹೇಳಿದ ಕೂಡಲೇ, ಕೇಂದ್ರ ಆಡಳಿತ ಎಂದ ಕೂಡಲೇ ಅಲ್ಲಿ ಮಹಾಪ್ರಧಾನಿ, ಮಹಾಮಂತ್ರಿ, ದಂಡನಾಯಕ ಈ ರೀತಿಯಾಗಿ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಉದಾಹರಣೆಗೆ ಸಾಳುವ ತಿಮ್ಮರಸ ಕೃಷ್ಣದೇವರಾಯನ ಕಾಲದಲ್ಲಿ ಪ್ರಧಾನಮಂತ್ರಿಯಾಗಿದ್ದನು. ಕೃಷ್ಣದೇವರಾಯ ತನ್ನ ಅಮುಕ್ತ ಮೌಲ್ಯದಲ್ಲಿ ಈ ರೀತಿಯಾಗಿ ಹೇಳಿಕೊಂಡಿದ್ದಾನೆ. ನಮಗೆ ಇದರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಾಗೋದು ಹೇಗೆ ಅಂದರೆ, ಇಲ್ಲಿ ಕೃಷ್ಣದೇವರಾಯನು ಬರೆದಿರುವಂತಹ ಅಮುಕ್ತ ಮೌಲ್ಯನ ಎನ್ನುವಂತಹ ಗ್ರಂಥದಿಂದಾಗಿ ನಮಗೆ ಈ ವಿಷಯಗಳೆಲ್ಲ ಗೊತ್ತಾಗಿರುವಂಥದ್ದು. ಕೇಂದ್ರಾಡಳಿತದ ವ್ಯವಸ್ಥೆ ಇತ್ತು. ಇಲ್ಲಿ ಯಾವ ರೀತಿ ಅಂದರೆ, ದುಷ್ಟರನ್ನು ಶಿಕ್ಷಿಸುವ ಅಥವಾ ಶಿಷ್ಟರನ್ನು ರಕ್ಷಿಸುವ ಕಾರ್ಯದಲ್ಲಿ ಪೂರ್ಣ ಎಚ್ಚರಿಕೆ ವಹಿಸಬೇಕು. ಅಜಾಗರೂಕತೆಗೆ ಅಥವಾ ನಿರ್ಲಕ್ಷ್ಯಕ್ಕೆ ಎಳ್ಳಷ್ಟು ಅವಕಾಶವಿರಕೂಡದು ಎಂಬ ಒಂದು ನೀತಿ ಅಲ್ಲಿ ಇತ್ತು. ಆಮೇಲೆ ದೈವನಾದ ವಿಷ್ಣುವಿನ ಇಚ್ಛೆಗೆ ಬಿಟ್ಟು ಬಿಡುವಂಥದ್ದು ಇತ್ತು. ಅದಾದಮೇಲೆ ಪ್ರಾಂತೀಯ ಆಡಳಿತ. ಪ್ರಾಂತೀಯ ಆಡಳಿತದಲ್ಲಿ ಹೇಗೆ ಅಂದರೆ, ರಾಜನೊಬ್ಬನೇ ವಿಶಾಲವಾದ ಸಾಮ್ರಾಜ್ಯದ ಆಡಳಿತ ನಡೆಸುವುದು ಅಸಾಧ್ಯವಾಗಿದ್ದರಿಂದ ಸಾಮ್ರಾಜ್ಯವನ್ನು ಅನೇಕ ವಿಭಾಗಗಳಾಗಿ ವಿಂಗಡಿಸ್ತಾ ಇದ್ದ. ಯಾಕಂದರೆ ಇಡೀ ಎಲ್ಲವನ್ನು ಒಬ್ಬನೇ ನೋಡುವಂಥದ್ದು, ಒಬ್ಬನೇ ನೋಡಿಕೊಳ್ಳುವುದು ಸಾಧ್ಯವಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವನೇನು ಮಾಡಿದ, ಮಂಡಲ ಪ್ರಾಂತ್ಯಗಳನ್ನಾಗಿ ವಿಂಗಡಿಸಿದ. ಮಂಡಲಗಳನ್ನು ಪ್ರಾಂತ್ಯಗಳನ್ನು ಮಾಡಿ ಆ ಪ್ರಾಂತ್ ಪ್ರಾಂತ್ಯಗಳನ್ನು ನೋಡಿಕೊಳ್ಳಲು ರಾಜಕುಮಾರರನ್ನು, ರಾಜಕುಮ್ ಕುಟುಂಬದವರನ್ನು, ಅವನ ಸಂಬಂಧಿಕರು ಅಂದರೆ ಕುಟುಂಬದವರು ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ನೇಮಿಸ್ತಾ ಇದ್ದ. ರಾಜ್ಯಪಾಲರನ್ನಾಗಿ ನೇಮಿಸಲಾಗಿತ್ತು. ರಾಜ್ಯಪಾಲರು ತಮ್ಮ ಪ್ರಾಂತ್ಯ ಅಥವಾ ರಾಜ್ಯದೊಳಗೆ ಸಾಕಷ್ಟು ಸ್ವಾತಂತ್ರ್ಯವನ್ನು ಹೊಂದಿದ್ದನು. ಆ ಪ್ರಾಂತ್ಯದ ಆಡಳಿತ ನಿರ್ವಹಣೆ, ಶಾಂತಿ ಪರಿಪಾಲನೆ, ತೆರಿಗೆ ವಸೂಲಿ ಮಾಡುವ ಜವಾಬ್ದಾರಿ ಅವನಿಗಿತ್ತು. ಯಾರಿಗೆ? ರಾಜ್ಯಪಾಲನೆಗೆ. ಆಮೇಲೆ ಎರಡನೆಯ ದೇವರಾಯನ ಕಾಲದಲ್ಲಿ ಪ್ರಾಂತ್ಯಾಧಿಕಾರಿಗಳ ನೇಮಕದಲ್ಲಿ ಸ್ವಲ್ಪ ಬದಲಾವಣೆ ಕೂಡ ಆಯಿತು. ರಾಜಕುಟುಂಬದ ಸದಸ್ಯರ ಜೊತೆಗೆ ಅಧೀನ ರಾಜಕುಟುಂಬ ಸದಸ್ಯರನ್ನು, ಇತರ ಗಣ್ಯ ವ್ಯಕ್ತಿಗಳನ್ನು ರಾಜ್ಯಪಾಲರಾಗಿ ನೇಮಿಸುತ್ತಿದ್ದರು. ರಾಜ್ಯಪಾಲರನ್ನು ದಂಡನಾಯಕರೆಂದು ಕೂಡ ಕರೆಯುತ್ತಿದ್ದರು. ಲಕ್ಕಣ್ಣ ದಂಡೇಶನು ಆ ಕಾಲದ ಪ್ರಸಿದ್ಧ ಪ್ರಾಂತ್ಯಾಧಿಕಾರಿಯಾಗಿ ಹಲವಾರು ಪ್ರಾಂತ್ಯಗಳ ಅಧಿಪತಿಯಾಗಿ ರಾಜ್ಯವನ್ನಾಳಿದನು. ಇವನು ತನ್ನ ಹೆಸರಿನಲ್ಲಿಯೇ ನಾಣ್ಯಗಳನ್ನು ಕೂಡ ಅಚ್ಚು ಹಾಕಿಸಿದ. ಯಾರು? ಲಕ್ಕಣ್ಣ ದಂಡೇಶ. ಪ್ರಾಂತ್ಯಾಧಿಕಾರಿಗಳು ರಾಜನ ಆಜ್ಞೆಯನ್ನು ಪಾಲಿಸುತ್ತಿದ್ದರು. ಶಾಂತಿ ಪರಿಪಾಲನೆ ಕೂಡ ಅವರ ಕರ್ತವ್ಯವಾಗಿತ್ತು. ಇನ್ನು ಸ್ಥಳೀಯ ಆಡಳಿತ ವ್ಯವಸ್ಥೆ ಇತ್ತು. ಇಲ್ಲಿ ಗ್ರಾಮದಲ್ಲಿ ಗೌಡನು ಪ್ರಮುಖನಾಗಿದ್ದ. ಶಾನುಭೋಗ, ತಳವಾರ ಮುಂತಾದ ಕೆಳಗಿನ ದರ್ಜೆಯ ಅಧಿಕಾರಿಗಳು ಕೂಡ ಇದ್ದರು. ವಿಜಯನಗರದ ಅರಸರು ಆರೋಗ್ಯಕರವಾದ ಮತ್ತು ಶಕ್ತವಾದ ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ತಮ್ಮ ಪೂರ್ವಜರಿಂದ ಪಾರಂಪರಿಕವಾಗಿ ಅನುಷ್ಠಾನಕ್ಕೆ ತಂದಿದ್ದರು. ಆಡಳಿತದಲ್ಲಿ ದಕ್ಷತೆ ಹೆಚ್ಚಿಸಲು ಪ್ರಾಂತ್ಯಗಳನ್ನು ನಾಡು, ನಗರ, ಗ್ರಾಮಗಳೆಂದು ವಿಂಗಡಿಸುತ್ತಿದ್ದರು. ಈ ಗ್ರಾಮಕ್ಕೆ ಗೌಡರೆಂದು ನೇಮ ನಾಮಕರಣ, ಒಬ್ಬ ಅಧಿಕಾರಿಯನ್ನು ನೇಮಕ ಮಾಡ್ತಾ ಇದ್ದ ಗೌಡರು ಅಂತ. ಇದರ ಜೊತೆಗೆ ಅಕ್ಕಸಾಲಿಗ, ಕಮ್ಮಾರ, ಪುರೋಹಿತ, ಕ್ಷೌರಿಕ ತನ್ನ ದೈ ದೈನಂದಿನ ಕೆಲಸಗಳನ್ನು ನಿರ್ವಹಿಸುತ್ತಿದ್ದರು. ನಗರಗಳಲ್ಲಿ ಪಟ್ಟಣ ಶೆಟ್ಟಿ, ನಗರಾಧ್ಯಕ್ಷ ಎಂಬ ಅಧಿಕಾರಿಗಳು ಆಡಳಿತವನ್ನು ನಿರ್ವಹಿಸ್ತಾ ಇದ್ದರು. ಇನ್ನು ನಾಲ್ಕನೇ ಪಾಯಿಂಟ್ ನೋಡಿದರೆ ನಾಯಂಕರ ಪದ್ಧತಿ. ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ನಾಯಂಕರ ಪದ್ಧತಿಯು ಒಂದು ವಿಶೇಷ ಒಂದು ವ್ಯವಸ್ಥೆ ಇತ್ತು. ಏನದು? ಸಾಮ್ರಾಟರ ಸಾಮಂತರಾಗಿದ್ದರು ಈ ನಾಯಕರು. ಇವರು ಅರೆ ಸ್ವಾತಂತ್ರ್ಯದ ಸ್ಥಾನಮಾನವನ್ನು ಹೊಂದಿದ್ದು. ಇವರನ್ನು ಸಾಮಂತ ನಾಯಕ, ದಂಡನಾಯಕ, ಮಂಡಲೇಶ್ವರ, ರಾಜ, ಮಹಾರಾಜ, ಒಡೆಯರು ಮುಂತಾದ ಹೆಸರಿನಿಂದ ಕರೆಯಲಾಗುತ್ತಿತ್ತು. ವಿಜಯನಗರದ ಅರಸರು ತಮ್ಮ ದಂಡಯಾತ್ರೆ ಸಂದರ್ಭದಲ್ಲಿ ಗೆದ್ದ ಪ್ರದೇಶಗಳನ್ನು ಆಯಾ ರಾಜರಿಗೆ ಬಿಟ್ಟುಕೊಟ್ಟು ಅವರನ್ನು ಸಾಮಂತರನ್ನಾಗಿ ಮಾಡಿಕೊಂಡು ವಾರ್ಷಿಕವಾಗಿ ಕಪ್ಪ ಕಾಣಿಕೆಗಳನ್ನು ಕೂಡ ಪಡೆಯುತ್ತಿದ್ದರು. ಈ ರೀತಿಯಾಗಿ ನಾಯಕರು ತುಂಬಾ ಜವಾಬ್ದಾರಿಯನ್ನು ಹೊಂದಿದ್ದರು. ವಿಜಯನಗರದ ಹಬ್ಬ, ಪಟ್ಟಾಭಿಷೇಕ ಪ್ರಾರಂಭಗಳಲ್ಲಿ ಭಾಗವಹಿಸಬೇಕಾಗಿತ್ತು ಅವರು. ನಾಯಕರ ಪದ್ಧತಿಯ ಗುಣ ಅಂದರೆ, ಅದರಿಂದ ಮುಖ್ಯ ಗುಣ ಮತ್ತು ಅವಗುಣ ಅಂತ ಹೇಳಿದರೆ, ವಿಜಯನಗರ ಅಪಾರ ವಿಸ್ತಾರ, ಒಂದು ವಿಜಯನಗರ ಒಂದು ಸಾಮ್ರಾಜ್ಯ ವಿಸ್ತಾರವಾಗಿತ್ತಲ್ವ, ಅದನ್ನು ಸುವ್ಯವಸ್ಥಿತವಾಗಿ ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಈ ವ್ಯವಸ್ಥೆಯಿಂದ ಸಾಧ್ಯವಾಯಿತು. ಪ್ರತಿಯೊಬ್ಬ ನಾಯಕನು ತನ್ನ ವ್ಯಾಪ್ತಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನೋಡಿಕೊಳ್ಳುತ್ತಿದ್ದರಿಂದ ಸಾಮ್ರಾಜ್ಯದ ಸಮಗ್ರ ಕಾಪಾಡಲು ಸುಲಭ ಸಾಧ್ಯವಾಯಿತು. ಇದರಲ್ಲಿ ಕೆಲವೊಂದು ದೋಷಗಳು ಕೂಡ ಬಂತು. ಅಂದರೆ ಸರಿಯಾಗಿ ಅವರನ್ನು ಹಿಡಿತದಲ್ಲಿಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ, ನಾಯಕರು ದುರ್ಬಲರಾಗಿದ್ದರು, ಈ ರೀತಿಯಾಗೆಲ್ಲ ಇತ್ತು. ಇನ್ನು ಭೂಕಂದಾಯದ ವ್ಯವಸ್ಥೆ. ಭೂಕಂದಾಯದ ವ್ಯವಸ್ಥೆಯನ್ನು ನೋಡಿದರೆ ಪ್ರಜೆಗಳ ಮೇಲೆ ತೆರಿಗೆಯನ್ನು ಹೊರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಅವರು ಯೋಚನೆ ಮಾಡಿದರು. ಹಾಗೆಯೇ ವೃತ್ತಿ ತೆರಿಗೆ, ಸುಂಕ ತೆರಿಗೆ, ಮನೆ ಕಂದಾಯ, ವಾಣಿಜ್ಯ ತೆರಿಗೆ, ಆಮದು ರಫ್ತು ಈ ರೀತಿಯಾದ ವಿವಾಹ ತೆರಿಗೆಯು ಕೂಡ ಜಾರಿಯಲ್ಲಿತ್ತು. ಕ್ಷಾಮ, ಪ್ರವಾಹ ಇನ್ನಿತರ ಕಾರಣಗಳಿಂದ ಹಾನಿಗೊಳಗಾದ ಪ್ರಸಂಗಗಳಲ್ಲಿ ಕಂದಾಯವನ್ನು ಮನ್ನಾ ಕೂಡ ಮಾಡಲಾಗ್ತಾ ಇತ್ತು. ನ್ಯಾಯಾಡಳಿತ ಪದ್ಧತಿಗಳಿದ್ದವು. ಏನು ನ್ಯಾಯಾಡಳಿತದ ಪದ್ಧತಿ ಅಂದರೆ, ಒಂದು ಲೀಗಲ್.
ಲೀಗಲ್ ಆಗಿ ಯಾವ ರೀತಿಯಾಗಿ ಆ್ಯಕ್ಷನ್ ತಗೊಳ್ಬೇಕು ಅದೇ ರೀತಿಯಲ್ಲಿ ನ್ಯಾಯಾಡಳಿತ ಕೂಡ ಅಲ್ಲಿತ್ತು. ವಿಜಯನಗರದ ಅರಸರು ತಮ್ಮದೇ ಆದ ಉತ್ತಮ ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದರು. ಸಾಮ್ರಾಟನು ಇಡೀ ಸಾಮ್ರಾಜ್ಯದ ಸರ್ವೋಚ್ಚ ನ್ಯಾಯಾಧೀಶನಾಗಿರುವುದು ನ್ಯಾಯ ನ್ಯಾಯಾಧೀಶನಾಗಿರುತ್ತಿದ್ದನು. ನ್ಯಾಯದಾನವು ಹಿಂದೂ ಧರ್ಮಶಾಸ್ತ್ರದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತಿತ್ತು. ಪ್ರಾಂತ್ಯಗಳಲ್ಲಿ ನ್ಯಾಯಪಾಲನೆಯನ್ನು ರಾಜ್ಯಪಾಲರು ಇತರ ಅಧಿಕಾರಿಗಳ ಮತ್ತು ಪುರೋಹಿತರ ಸಹಾಯದಿಂದ ಮಾಡುತ್ತಿದ್ದರು. ಅಪರಾಧಿಗಳಿಗೆ ಕಠಿಣ ಶಿಕ್ಷೆ, ಸೆರೆವಾಸ ಕೂಡ ವಿರ ವಿಧಿಸ್ತಾ ಇದ್ರು. ಇನ್ನು ಸ್ವತಃ ಪರೀಕ್ಷೆಯ ಮೂಲಕ ನಿರಪರಾಧಿ ಎಂದು ಸಾಧಿಸಲು ಸಾಧ್ಯವಿದ್ದಿತ್ತು. ಬ್ರಾಹ್ಮಣರು ಅಂಗವಿಚ್ಛೇದನದ ಶಿಕ್ಷೆಯಿಂದ ಮುಕ್ತರಾಗಿರುತ್ತಿದ್ದರು. ಜಿಲ್ಲೆ ಮತ್ತು ಗ್ರಾಮಗಳಲ್ಲಿ ಶಾಂತಿ ಮತ್ತು ನೆಮ್ಮದಿಯನ್ನು ಪಾಲಿಸಲು ತಳವಾರು ಮತ್ತು ಕಾವಲುಗಾರರಿದ್ದರು. ಪಾಳೆಗಾರರಿಗೂ ರಕ್ಷಣಾ ಕರ್ತವ್ಯಗಳಿದ್ದವು. ಇನ್ನು ಸೈನ್ಯ ವ್ಯವಸ್ಥೆ. ಸೈನ್ಯ ವ್ಯವಸ್ಥೆ, ಮಿಲಿಟ್ರಿ ಒಂದು ವ್ಯವಸ್ಥೆ ಯಾವ ರೀತಿ ಇತ್ತು, ಮಿಲಿಟರಿ ಸಿಸ್ಟಮ್ ಯಾವ ರೀತಿ ಇತ್ತು ಅವರದು ಅಂದರೆ, ವಿಜಯನಗರದ ಅರಸರು ತಮ್ಮದೇ ಆದ ಅಸಂಖ್ಯಾತ ಸೈನ್ಯವನ್ನು ಹೊಂದಿದ್ದರು. ತಮ್ಮ ರಾಜ್ಯದ ರಕ್ಷಣೆ ಮತ್ತು ವಿಸ್ತಾರಕ್ಕಾಗಿ ಬೃಹತ್ ಪ್ರಮಾಣದ ಸೈನ್ಯ ಸದಾ ಸಿದ್ಧವಾಗಿರುತ್ತಿತ್ತು. ಚಕ್ರವರ್ತಿಯೇ ಸೈನ್ಯದ ವರಿಷ್ಠನಾಗಿರುತ್ತಿದ್ದನು. ಈತನ ಕೈಕೆಳಗೆ ಸೇನಾಪತಿ, ಮಹಾದಂಡನಾಯಕ, ದಳವಾಯಿ ಮುಂತಾದ ಅಧಿಕಾರಿಗಳು ಕೂಡ ಇರುತ್ತಿದ್ದರು. ಇನ್ನು ಬೇರೆ ಬೇರೆ ರೀತಿಯಲ್ಲಿ ಅಶ್ವದಳ, ರಥದಳ, ಪಿರಂಗಿ ಪಡೆಗಳು ಸೈನ್ಯದ ಪ್ರಮುಖ ಅಂಗಗಳಾಗಿದ್ದವು. ವಿಜಯನಗರದ ನೌಕಾಪಡೆ ಬಲಾಢ್ಯವಾಗಿತ್ತು. ರಾಜರಿಗೆ ದಕ್ಷಿಣ ಸಮುದ್ರಾಧಿಪತಿ ಎಂಬ ಬಿರುದು ಕೂಡ ಇದ್ದಿತು. ಒಟ್ಟಿನಲ್ಲಿ ಶಾಂತಿ ಮತ್ತು ಸುಭದ್ರತೆ ಕಾಪಾಡುವುದು ರಾಜರ ಕರ್ತವ್ಯವಾಗಿತ್ತು. ಇದಿಷ್ಟು ವಿಜಯನಗರದ ಆಡಳಿತದ ವ್ಯವಸ್ಥೆ. ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಕೆಲವೊಮ್ಮೆ ಹತ್ತು ಮಾರ್ಕು ಕೂಡ ಕೇಳ್ತಾರೆ. ಅದರಿಂದ ಈ ಒಂದು ಉತ್ತರವನ್ನು, ಪ್ರಶ್ನೆಯನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳಿ, ಪಾಯಿಂಟ್ಸನ್ನು ಬರ್ಕೊಳ್ಳಿ. ತುಂಬಾ ಸುಲಭವಾಗಿದೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಹಾಗೆಯೇ ನೀವು ರಿಕ್ವೆಸ್ಟ್ ಮಾಡಿದರೆ ಇದರ ಒಂದು ಹೆಡ್ಲೈನ್ ಅಥವಾ ಒಂದು ಪಾಯಿಂಟ್ಸನ್ನಾದರೂ ಕೂಡ ಇಂಗ್ಲೀಷಲ್ಲಿ ಹೇಳ್ಕೊಳ್ಳಿ ಅಂತ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಅದಕ್ಕೂ ಕೂಡ ತಯಾರಿಯನ್ನು ಮಾಡ್ಕೊಳ್ತೇನೆ. ತಯಾರಿ ಮಾಡದೆ ನಾನು ನಿಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ನಾನು ಕೆಲವೊಂದು ವಿಡಿಯೋಗಳನ್ನು ಈಗಾಗಲೇ ಹಾಕಿದ್ದೇನೆ. ಇದು ಆರಂಭದಿಂದ ನಾನು ವಿಡಿಯೋವನ್ನು ಮಾಡ್ತಾ ಇರೋದ್ರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ವಿಡಿಯೋವನ್ನು ಮಾಡ್ತಾ ಹೋಗ್ತೇನೆ. ಹಾಗೆಯೇ ಇದೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಇವತ್ತಿನಿಂದಲೇ ನಿಮ್ಮ ಅಭ್ಯಾಸವನ್ನು ಆರಂಭಿಸಿ. ಪರೀಕ್ಷೆಯ ಹಿಂದಿನ ದಿವಸ ಮಾತ್ರ ನಾನು ಓದ್ತೇನೆ ಅಂತ ಹೇಳಿದರೆ ಇದು ತುಂಬಾ ವಿಷಯಗಳಿರ್ತದೆ, ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲ ಕವರ್ ಮಾಡಲಿಕ್ಕೂ ಕೂಡ ನಮ್ಮಿಂದ ಸಾಧ್ಯ ಆಗೋದಿಲ್ಲ.
ಆದ್ದರಿಂದ ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ಆದರೂ ಕೂಡ ಓದ್ಕೊಂಡು ಹೋಗಿ, ಕೆಲವೊಂದು ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಬರೆದು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಬರ್ಕೊಂಡು ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಿ. ಇವತ್ತಿನಿಂದಾದರೆ ನೀವು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಗಂಟೆಯಷ್ಟು ಹೊತ್ತು ಅಥವಾ ಒಂದು ಗಂಟೆಯ ಕಾಲ ನೀವು ನಿಮ್ಮ ಅಭ್ಯಾಸದ ಕಡೆಗೆ ಗಮನವನ್ನು ಹೊರೆ ವಹಿಸಿದರೆ ನಿಮಗೆ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತದೆ ಸ್ನೇಹಿತರೆ. ಇಲ್ಲದಿದ್ದರೆ ತುಂಬಾ ಕಷ್ಟ ಅಂತ ಅನ್ನಿಸ್ತದೆ, ಎಷ್ಟೊಂದಿವೆ, ಎಷ್ಟೊಂದು ಪುಟಗಳಿದೆ ಅಂತ ನಿಮಗೆ ಅನ್ನಿಸ್ತದೆ. ಇದರಲ್ಲಿ ಸಾಧಾರಣ ಪ್ರಥಮ ಅಂತಿಮ ಬಿ ಎ ಇತಿಹಾಸದಲ್ಲಿ ಇನ್ನೂರ ಮೂವತ್ತಾರನಷ್ಟು ಪುಟಗಳಿದೆ. ಇದನ್ನೆಲ್ಲವೂ ಕೂಡ ಒಂದೇ ದಿವಸ ಓದಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಅದರಿಂದ ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ಓದಲಿಕ್ಕೆ ಆರಂಭವನ್ನು ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.